ನಮಸ್ಕಾರ ಹೊಲಿಗೆ ಪ್ರಿಯರೇ, ಇವತ್ತು ನಾನು ಬೇಡವಾದ ಶರ್ಟ್ನಿಂದ ಒಂದು ಸುಂದರವಾದ ಪರ್ಸ್ ಹೊಲಿಯುವುದು ಹೇಗೆಂದು ತೋರಿಸಿಕೊಡುತ್ತೇನೆ. ನೋಡಿ, ಇದು ನಾನು ಶರ್ಟಿನ ಒಂದು ಪೀಸ್ ಬಟ್ಟೆ ತೊಗೊಂಡಿದ್ದೇನೆ. ಹಾಗೆ ಒಂದು ಬೇಡವಾದ ಬ್ಲೌಸ್ ಪೀಸಿಂದ ಒಂದು ಲೈನಿಂಗು ಅಂತ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಒಂದು ಹಳೆ ಬ್ಯಾಗಿನ ಒಂದು ಇಂಟರ್ಫೇಸಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಇದರ ಅಳತೆ ಉದ್ದ 14 ಇಂಚಿದೆ, ಹಾಗೆ ಅಗಲ 10 ಇಂಚಿದೆ. ಅದೇ ಅಳತೆ ಲೈನಿಂಗ್ ಹಾಗೂ ಇಂಟರ್ಫೇಸಿಂಗ್ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಮೊದಲು ಹಾಗೆ ಇದು ಪೈಪಿಂಗಿಗಂತ 1.25 ಇಂಚಿನ ಪಟ್ಟಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಉದ್ದ ಎಷ್ಟು ಅಂದಾಜಿಗೆ ತೊಗೊಂಡಿದ್ದೀನಿ. ಆಮೇಲೆ ಅದು ಹೆಚ್ಚಿದ್ದಿದ್ದು ಕಟ್ ಮಾಡಿ ತೆಗೆದ್ರಾಯಿತು. ಈಗ ಮೊದಲು ನಾವು ಮೂರು ಬಟ್ಟೆನ ಜೋಡಿಸ್ಕೊಳ್ಳೋಣ. ಇಂಟರ್ಫೇಸಿಂಗ್ ಹಾಗೂ ಅದ್ರ ಮೇಲೆ ಲೈನಿಂಗ್ ಹಾಗೂ ಅದ್ರ ಮೇಲೆ ಮೇನ್ ಫ್ಯಾಬ್ರಿಕ್ ಉಲ್ಟಾ ಇಟ್ಟು ಸುತ್ತಲೂ ಒಂದು ಹೊಲಿಗೆ ಹಾಕ್ಕೊಬಿಡ್ತೀನಿ. ಮಧ್ಯ ಒಂದು ಸ್ವಲ್ಪ ಜಾಗ ಉಲ್ಟಾ ಮಾಡಲಿಕ್ಕಂತ ಬಿಟ್ಟಿದ್ದೀನಿ. ನೋಡಿ, ಈಗ ನಾವು ಎಲ್ಲ ಕಾರ್ನರ್ ಒಂಚೂರು ಕಟ್ ಮಾಡಿ ತೆಕ್ಕೊಳ್ಳೋಣ. ಅಂದರೆ ಚೆನ್ನಾಗಿ ಶೇಪ್ ಬರುತ್ತೆ ಹಾಗೂ ಉಲ್ಟಾ ಮಾಡಲಿಕ್ಕೆ ಈಸಿ ಆಗುತ್ತೆ ಅಂತ. ನೋಡಿ, ಲೈನಿಂಗ್ ಮತ್ತು ಮೇನ್ ಫ್ಯಾಬ್ರಿಕ್ ಮಧ್ಯ ಕೈ ಹಾಕಿ ನಾನು ನೀಟಾಗಿ ಉಲ್ಟಾ ಮಾಡಿದ್ದೆ. ನೋಡಿ, ಈಗ ನಾವು ಉಲ್ಟಾ ಮಾಡಲಿಕ್ಕೇನು ಸ್ವಲ್ಪ ಓಪ್ನಿಂಗ್ ಬಿಟ್ಟಿದ್ದೀವಲ್ಲ, ಅದನ್ನು ಹೊಲಿದು ಕಂಪ್ಲೀಟ್ ಮಾಡೋಣ. ನೋಡಿ, ಹೀಗೆ ಮಡಚಿ ಕಂಪ್ಲೀಟ್ ಮಾಡಬೇಕು. ಈಗ ನಾವು ಬಟ್ಟೆಯ ಎರಡು ಮೇಲ್ಭಾಗಕ್ಕೆ ಅಂದರೆ ಅಗಲದಲ್ಲಿ ಪೈಪಿಂಗ್ ಕೊಡೋಣ. ನೋಡಿ, ಬಟ್ಟೆನೂ ಉಲ್ಟಾ ಇಟ್ಕೊಂಡು ಲೈನಿಂಗ್ ಕೊಟ್ಟಿದ್ದೀವಲ್ಲ, ಆ ಕಡೆಯಿಂದ ಈ ಪಟ್ಟಿನೂ ಅದರ ಮೇಲ್ಭಾಗ ಉಲ್ಟಾ ಇಟ್ಕೊಂಡು ಹೊಲಿಯೋಣ. ಹೆಚ್ಚಿದ್ದಿದ್ದು ಕಟ್ ಮಾಡಿ ತೆಗಿಬೇಕು. ನೋಡಿ, ಹೊಲಿದಿದ್ದಾಯಿತು. ಈಗ ಅದನ್ನು ತಿರುಗಿಸ್ಕೊಂಡು ಇದನ್ನು ತಿರುಗಿಸ್ಕೊಂಡು ನೋಡಿ, ಮೊದಲು ಒಂದು ಸಾರಿ ಮಡಚಬೇಕು, ಹಾಗೆ ಇನ್ನೊಂದು ಸಾರಿ ಮಡಚ್ಕೊಂಡು ಉದ್ದಕ್ಕೆ ಹೊಲ್ಕೊಂಡು ಬರೋಣ.
ನೋಡಿ, ನಿಧಾನವಾಗಿ ಹೊಲ್ದ್ಕೊಂಡು ಬರೋಣ. ಹೀಗೆ ಇನ್ನೊಂದು ಕಡೆಯೂ ಹೊಲಿದು ಕಂಪ್ಲೀಟ್ ಮಾಡ್ತೀನಿ. ನೋಡಿ, ಎರಡು ಕಡೆ ಹೊಲಿದಿದ್ದಾಯಿತು. ಈಗ ನೋಡಿ, ನಾವು ಹೀಗೆ ನಮಗೆ ಎಷ್ಟು ಬ್ಯಾಗ್ ಬೇಕು ನೋಡಿ ಹಾಗೆ ಮಡಚ್ಕೊಂಡು ಪಿನಪ್ ಮಾಡ್ಕೊಳ್ಳೋಣ. ನೋಡಿ, ನಾನಿಲ್ಲ 5 ಇಂಚು ತೊಗೊಂಡಿದ್ದೀನಿ. ಹಾಗೆ ಈಗ ಮೇಲಿನಿಂದ ಪೈಪಿಂಗ್ ಕೊಟ್ಕೊಂಡು ಬರೋಣ. ಸೈಡಿಗೆ ಪೈಪಿಂಗ್ ನೋಡಿ, ನಾನು ಮೇಲೆ ಒಂದು ಚೂರು ಮಡಚಿ ತೊಗೊಂಡಿದ್ದೀನಿ. ಹಾಗೆ ಕೆಳಗೂ ಒಂದು 1/4 ಇಂಚಸ್ ಕಟ್ ಮಾಡಿ ನೋಡಿ, ಒಳಭಾಗಕ್ಕೆ ಮಡಚಿ ಒಂದು ಸ್ಟಿಚ್ ಹಾಕ್ತೀನಿ. ನೋಡಿ, ಸ್ಟಿಚ್ ಹಾಕಿದ್ದಾಯಿತು. ಈಗ ನೋಡಿ, ಇದನ್ನು ತಿರುಗಿಸ್ಕೊಂಡು ಹೇಗೆ ನೋಡಿ, ಅಲ್ಲಿ ಒಂದು 1/4 ಇಂಚು ಎಕ್ಸ್ಟ್ರಾ ತೊಗೊಂಡಿದ್ದೀವಲ್ಲ, ಅದನ್ನು ಮಡಚಿ ಹೀಗೆ ಡಬಲ್ ಫೋಲ್ಡ್ ಮಾಡಿ ಸ್ಟಿಚ್ ಹಾಕ್ಕೊಂಡು ಬರೋಣ. ನೋಡಿ, ಮೊದಲು ತೋರಿಸಿದ್ದೀನಲ್ಲ ಹಾಗೆ ಮೇಲಿಂದ ಕೆಳಗೆ ಸ್ಟಿಚ್ ಹಾಕ್ಕೊಂಡು ಬರೋಣ. ಇದು ಹಾಗೆ ನಾವೇನು ಎಕ್ಸ್ಟ್ರಾ ಬಿಟ್ಟಿದ್ದೀವಲ್ಲ ಅದನ್ನು ನಿಧಾನವಾಗಿ ಮಡಚಿ ಒಳಗೆ ತೊಗೊಂಡು ಸ್ಟಿಚ್ ಕಂಪ್ಲೀಟ್ ಮಾಡಬೇಕು. ಈಗ ಇನ್ನೊಂದು ಕಡೆಯೂ ಹೀಗೆ ಪೈಪಿಂಗ್ ಕೊಟ್ಕೊಂಡು ಬರ್ತೀನಿ. ನೋಡಿ, ಎಷ್ಟು ಚೆಂದ ನೀಟಾಗಿ ಬಂತು. ಈಗ ಪಿನಪ್ ಮಾಡಿದ್ದೆಲ್ಲ 2 ಪಿನ್ ಹಾಕಿಟ್ಟಿನ, ಅದು ತೆಗಿಯೋಣ. ಈಗ ನೋಡಿ, ಪರ್ಸನ್ನು ಮಧ್ಯ ಮಡಚ್ಕೊಂಡು ಸೆಂಟರ್ ಪಾಯಿಂಟ್ ತೆಗೋಣ ವೆಲ್ಕ್ರೋ ಟೇಪ್ ಹಚ್ಚಲಿಕ್ಕೆ. ನೋಡಿ, ನಾನು ಗುರ್ತು ಹಾಕ್ಕೊಂಡೆ, ಅದನ್ನೇ ತಂದು ಪ್ರೆಸ್ ಮಾಡಿ ಇನ್ನೊಂದು ಕಡೆ ಗುರ್ತ ತೆಗೆಯೋಣ.
ನೋಡಿ, ಈಗ ವೆಲ್ಕ್ರೋ ಟೇಪ್ ಹಚ್ಚಿದಾಯಿತು. ನೋಡಿ, ಸುಂದರವಾದ ಬ್ಯಾಗು ಎಷ್ಟು ಬೇಗ ರೆಡಿ ಆಯಿತು ನೋಡಿ. ಇದರಲ್ಲಿ ನಾನು ಡೆಮೋ ಪರ್ಪಸ್ಸಿಗೆ ಮೊಬೈಲು ಟಿಶ್ಯೂ ಪೇಪರ್ ಇಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ, ಹಾಗೆಯೇ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ಇದರ ಅಳತೆ ನೋಡಿ, ಫಿನಿಶ್ಡ್ ಪ್ರಾಡಕ್ಟಿಂದು 9.25 ಉದ್ದ ಹಾಗೂ 5 ಇಂಚು ಅಗಲ ಇದೆ. ನಾವು ಬೇಕಾದ ಸೈಜಿನ ಪರ್ಸು ಹೊಲ್ಕೊಳ್ಬೋದು. ಇಲ್ಲಿ ನಾನು ಒಂದು ಎಕ್ಸ್ಟ್ರಾ ಸ್ಟೆಪ್ ತೊಗೋಬಿಟ್ಟೆ. ಅದು ಸ್ಟಾರ್ಟಿಂಗು ನಾವೇನು ಅದು ಮಡಚಿ ಹೊಲಿದು ಉಲ್ಟಾ ಮಾಡ್ಕೋಬೇಕಂತಿಲ್ಲ, ಡೈರೆಕ್ಟ್ ಸ್ಟ್ರೇಟ್ ಇಟ್ಟೆ ಹೊಲ್ಕೋಬೋದು.